ಬಿಟ್ಟಿತ್ತಲ್ಲ ಅನ್ಕೊಂಡ್ಬಿಟ್ಟಿದೆ. ಪರವಾಗಿಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗ್ತಿದೆ. ನಮಸ್ಕಾರ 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 ನಮಸ್ಕಾರ. ಮೂರು ಸಾಕ? ಮೂರು. ಶರಣು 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 ಶರಣು. ಓ, ಇಲ್ಲೂ ಇದ್ದೀರಾ ಅಮ್ಮ? ಚೆನ್ನಾಗಿದ್ದೀರಾ? ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿದ್ರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ, ನನ್ಗೆ ಹೇಳ್ಕೊಡಿ, ನನ್ಗೆ ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ ಏ ಬನ್ನಿ ಬನ್ನಿ, ನಂಗೆ ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ? ಏ ಪ್ಲೀಸ್ ಪ್ಲೀಸ್
ಏ ಮಾಡ್ಬೇಕು. ಜೋರ ಚಪ್ಪಾಳೆ ಬರ್ಲಿ. Very gorgeous
ಹೊಡ್ರೇ ಚಪ್ಪಾಳೆ ಜೋರಾಗಿ. Thank you madam. ನಮ್ಮ ಮಾಳವಿಕ ಅವರು ನನ್ಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first, yes ಇಟ್ಲಾ? ಹಾ, ಓ ಹಿಂಗೆ ದ್ವಾಪರ ದ್ವಾಪರ ಎಸ್. ಅಯ್ಯೋ ನೆಕ್ಸ್ಟ್ ಮುಂದಕ್ಕೆ ಹಿಂಗಲ್ಲ. ಅನ್ನ
ಸರ್, ಪ್ರಾಕ್ಟೀಸ್ ಓಕೆ ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ. ಇರಿ ಇರಿ.
ಬೇಡ ಬೇಡ ಮಾಡಕ್ ಏ ಮೇಡಮ್, ಏ ಸುಮ್ಮನೆ ಮೇಡಮ್, ಮಾಡಕ್ಕಾಗಲ್ಲ.
ಮಾಳವಿಕಾ ನಾಯರ್ ಅವ್ರಿಗೋಸ್ಕರ ಜೋರ ಚಪ್ಪಾಳೆ. Song song song.
ಏ thank you thank you madam.
Sir, thank you.
ಬೈಕಬೇಡಿ ಬೈಕಬೇಡಿ, ನಾನು ಗಣಪನ್ ತರ ಮಾಡಕ್ಕಾಗಲ್ಲ. ಸರಿ ನೋಡಿದ್ನಲ್ಲ, ನಮ್ ನಾಗೇಂದ್ರ ಪ್ರಸಾದ್ ಖುಷಿ ಆಗ್ಲಿ ಅಂತ. ಯಾಕೆ ಹೇಳಿ, ಅವ್ರ ಲೈನ್ಸು ನಾನು ಅವನಿಬ್ರು ಒಂದೇ ತರ ಇದೀವಿ, ನನಗ್ ಸೆಟ್ ಆಗುತ್ತಾ ಅಂತ. ಬಹಳ ಖುಷಿ ಆಯ್ತು. ಎಲ್ರಿಗೂ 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 ನಮಸ್ಕಾರ. ಕೃಷ್ಣಂ ಪ್ರಣಯ ಸಖಿ ನಮ್ಮ ಶ್ರೀನಿವಾಸ ರಾಜು ಡೈರೆಕ್ಟ್ರು ಒಂದು ಯೋಚನೆ ಮಾಡ್ತಾರೆ, ನಾನು ಕನ್ನಡಿಗ ಆಗಿದ್ದೀನಿ, ಒಂದು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ಮಾಡೋಣ ಗಣೇಶ್ ಅವ್ರನ್ನ ಹಾಕೊಂಡು ಅಂತ. ಗಣೇಶ್ ಅವ್ರು ಯೋಚನೆ ಮಾಡ್ತಾರೆ, ಆಹಾ ಶ್ರೀನಿವಾಸ ರಾಜು ಬರ್ತಾವ್ರೆ, ಒಂದ್ ಒಳ್ಳೆ ಕ್ರೈಮು ಪಚ್ಕ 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 ಚುಚ್ಬಿಟ್ಟು ಮಾಡ್ಬಿಡೋಣ ಅಂತ. ಇಬ್ರು ಇಬ್ರು ಹಿಂಗ್ ಯೋಚನೆ ಮಾಡ್ಕೊಂಡು ಎದ್ರ ಬದ್ರ ಕೂತ್ಕೋತಾರೆ. ಹಿಂಗೆ ಕೂತ್ಕೊಂಡ್ ಕೇಳಿದ್ರೆ ಅವ್ರ ಯೋಚನೆ ಬೇರೆ, ಇವ್ರ ಯೋಚನೆ ಬೇರೆ. ಆ ಎರಡೂ ಬೇಡ, ಒಂದ್ ಸೆಂಟ್ರಿಗೆ ಒಂದ್ ಒಳ್ಳೆ ಕಥೆ ಮಾಡೋಣ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಎಂದ ಎಂದ ಅಂದ ಮಲಯಾಳ ಮಗಳ ಬಗ್ಗೆ ಎಂದ ನಾಯರ್ ನಲ್ಲ ಸಖಿ ಹೌದಲ್ಲ.
ಬಹಳ ತುಂಬಾ ಅದ್ಭುತವಾದಂತ ಕತೆ. ನಾನು ಬೆಳಗಿನ ಜಾವ ಐದುವರೆಗೆ ಅಥವಾ ನಾಲ್ಕುವರೆಗೆ ನಾನು ಒಂದ್ ಮ್ಯೂಸಿಕ್ ಕೇಳ್ತಾ ಇದ್ದೆ. ಯಾವ್ದು ಹೇಳಿ, ಮುಂಗಾರು ಮಳೆ ಟೈಮಲ್ಲಿ ಈ ಪೇಪರ್ ಹಾಕೋರು, ಹಾಲ್ ಹಾಕೋರು, ಟೇವ್ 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 ತಲೆ ಕೆದ್ಬಿಟ್ಟಿದ್ದೆ ಅವಾಗ. ಅದಾದ್ಮೇಲೆ ತಿರ್ಗಾ ಇದೆ ಪೇಪರ್ ಹಾಕೋರು ಬೆಳಗಿನ ಜಾವ ನಾಲ್ಕುವರೆಗೆ ಐದುವರೆಗೆ ದ್ವಾಪರ ದ್ವಾಪರ. ನಾನು ಮಲಗಿದ್ದವ್ರು ಎದ್ಬಿಟ್ಟು ಡ್ಯಾನ್ಸ್ ಆಡ್ಬೋದು, ದ್ವಾಪರ ದ್ವಾಪರ ಅಂದ್ಬಿಟ್ಟು. ಅಷ್ಟೊಂದು ಪಾಪ್ಯುಲರ್ ಆಗಿದೆ. ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಹ್ಯಾಟ್ಸಪ್ಪು. ಆಮೇಲೆ ನಮ್ಮ ಗಣಪ ಅಂತನೂ ಅದೇನು ಬತ್ತಾ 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 ಎಂಟು ಮದುವೆ ಮಾಡೋದಪ್ಪ ಇದ್ರಲ್ಲಿ, ಎಂಟು ಅಚ್ಚಾಗೆ. ಅಯ್ಯ ಇದ್ಯಾವ್ದೋ ಬಟ್ಟೆ ಹಾಕೊಂಬ ಪ್ಯಾಂಟ್ ಹಾಕೊಂಬಂದ್ಬಿಟ್ಟಿದ್ದಾನೆ. ಅವಾಗ ಪಂಚ ಹೊಡ್ಕೊಂಬಂದಿದ್ನಲ್ಲ, ತುಂಬಾ ಮುದ್ದಾಗಿ ಕಾಣ್ತಾರೆ. ಒಂದು ಬೇರೆ ತರದ ಕತೆ ನಮ್ ಶ್ರೀನಿವಾಸ ರಾಜು ಅವ್ರು ಮಾಡಿ. ಅವರಿಬ್ಬರಿಗೂ ನಮ್ಗೆ ತುಂಬಾ ಕನ್ಫ್ಯೂಸ್ ಆದ್ವಿ, ಹೆಂಗ್ ಸೆಟ್ ಆಗುತ್ತೆ ಇವರಿಬ್ಬರಿಗೆ ಅಂತ. ಆದ್ರೆ ಸಿನಿಮಾ ಆದ್ಮೇಲೆ ನಿಜವಾಗ್ಲೂ ಬೇರೆ ತರದ ಸಿನಿಮಾ. ಇಡೀ ನಮ್ಮ ತಂಡ, ಇನ್ನೂ ನಮ್ ದಡಪ ಬಂದಿಲ್ಲ. ಅಧ್ಯಕ್ಷರು ಅವರಲ್ಲಿ ಸಿದ್ದರಾಮಯ್ಯನಿಂದ ಓಡ್ತಾವ್ರೆ, ಆ ಸಾ ಬಂದೆ ಸಾ ಬಂದೆ ಆ ಬಂದೆ ಬಂದೆ ಸಾ ಅಂತ ಓಡ್ತಾವ್ರೆ. ಅಧ್ಯಕ್ಷನ್ ಮಾಡ್ಬಿಟ್ಟಾರ ಅವ್ರಿಗೆ. ರಂಗಣ್ಣ ಬಿಜಿ ರಂಗಣ್ಣ ಆ ಓಡಾಡ್ತಾವ್ರೆ. ಸಿನಿಮಾ ಮರ್ತ್ಬಿಟ್ಟಾರೆ ಪಾಪ, ಸಾಧಕ್ ಹೋಗಿಲ್ಲ. ಏನ್ ಮಾಡೋದು, ಅವ್ರನ್ನ ಅಧ್ಯಕ್ಷನ್ ಮಾಡ್ಬಿಟ್ಟಿದ್ದಾರೆ. ಆ ಇರ್ಲಿ, ಅವ್ರು ಎಲ್ಲಿದ್ರು ಅವ್ರ ಆಶೀರ್ವಾದ ಇರುತ್ತೆ. ಒಂದು ಒಳ್ಳೆ ತುಂಬಾ ಸಾಂಗ್ಸ್ ಅಂತೂ ನೀವೆಲ್ಲರೂ, ನಾನು ಈ ಸಣ್ಣ ಸಣ್ಣ ಈ ಮಕ್ಕಳೆಲ್ಲ ಬಂದಿದ್ರಲ್ಲ ಅವರೆಲ್ಲ ಮಾಡ್ಬಿಟ್ಟಿದಾರಪ್ಪ ಅದನ್ನ ಎಲ್ಲ ಅಂತ ಎಲ್ಲರೂ ಮಾಡಿದೀರಾ, ಬಹಳ ಖುಷಿ ಆಗತ್ತೆ. ಅವ್ರು ನಮ್ ಪಂಜಾಬ್ ಅವರು ಒಳ್ಳೆ ರಾಗಿ ಮುದ್ದೆ ಆಡ್ದಂಗ ಆಡೋರು ಇದನ್ನ. Super, extraordinary. ದ್ವಾಪರ ನೀವೆಲ್ಲ ಆಡಿದ್ದು? ದ್ವಾಪರ ನೀವೆಲ್ಲ ಮಾಡಿದ್ದು? ಕಲಿಯುಗದವ್ರು ಎದ್ದು ನಿಂತ್ಕೊಂಡು ಹೇಳಿ ಹಾಯ್ ಅಂತ. ಸೂಪರ್. ಅಪ್ಪ ಎಲ್ಲೋಡು ಎಲ್ಲೋಡು, ಸೂಪರ್. ನಿಜವಾಗ್ಲೂ ಕೃಷ್ಣಂ ಪ್ರಣಯ ಸಖಿ. ಇನ್ನ ಗಣಪನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ನಾನೊಂಥರ ಎರಡನೇ ದೊಡ್ಡಪ್ಪ ಆಗ್ಬಿಟ್ಟಿದ್ದೀನಿ ನಾನು ಅವ್ರ ಫ್ಯಾಮ್ಲಿಗೆ. ನಿಜವಾಗ್ಲೂ ಎರಡನೇ ಅಪ್ಪ ನಾನು. ಯಾಕೆಂದ್ರೆ ನಮ್ ಚೆಲ್ಲಾಟದಿಂದ ಶುರುವಾಗುತ್ತೆ ನಮ್ ಜರ್ನಿ, ಚೆಲ್ಲಾಟದಿಂದ. ಓ ಏನು ಫಸ್ಟ್ ಯಾವುದೇ ಪಾತ್ರ ಇದ್ರು ಇದು ರಂಗಣ್ಣಂಗೆ ಹಾಕಿ ಅಂತ ಹೇಳ್ತಾರೆ. ಇದರಲ್ಲಿ ಶ್ರೀನಿವಾಸ ರಾಜು ನನಗೆ ಮಾಡಿದ ಒಂದ್ ಕೆಲಸ ಹಂಗೆ ಮಕ್ಕಳಲ್ಲಿ ಹಂಗೆ ಮಾಡಿ ಸರ್ ಅಂತ ಹೇಳಿದಾರೆ, ಹಂಗೆ ಮಾಡಿ ಅಂತ. ಅದೇನು ಅಂತ ಇವಾಗ ಹೇಳಲ್ಲ. ಹಾ, ಒಳ್ಳೆ ಬಹಳ ಒಳ್ಳೆ ಗೆಸ್ಟರು, ತುಂಬಾ ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ. ಒಂದ್ ಬೇರೆ ತರದ್ದು. ನೀವು ಕರೋನಾ ಬಂದ್ಮೇಲಿಂದ ಎಲ್ಲ ಹಿಂಗ ಆಗ್ಬಿಟ್ಟಿದ್ದೀರಪ್ಪ ಹಿಂಗೆ.
ಅಂತ ಬೇಡ, ಕೈನ ಬಿಟ್ಬಿಟ್ಟು ನಿಜವಾಗ್ಲೂ ಥಿಯೇಟರ್ಗೆ ಬನ್ನಿ, ನೀವು ಎಂಜಾಯ್ ಮಾಡ್ತೀರಾ. ಒಬ್ಬೊಬ್ರೇ ನಗ್ಬೇಡಿ, ಫ್ಯಾಮ್ಲಿ ಜೊತೆ ಫ್ಯಾಮ್ಲಿ ಜೊತೆ ಬಂದು ಕುತ್ಕೊಂಡು ನಗ್ಬೋದು. ನಾವ್ ಅನ್ಕೋತಾ ಇರ್ತಿದ್ ಏನು ಹಿಂಗೆ ಒಬ್ಬೊಬ್ರೇ ನಗ್ತಾರೆ ಅಂತ, ಇಲ್ಲ, ಎಲ್ಲ ಗಿಡದ ಸಂದೆ ಮರದ ಸಂದೆ ಕುತ್ಕೊಂಡು ನೋಡ್ಕೊಂಡು ಅಂತಾರೆ. ಹಂಗ್ ಮಾಡ್ಬೇಡಿ, ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ ಸದಾ ಸದಾ ಎಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಒಂದ್ ನೋಡಿ. ಚೆನ್ನಾಗಿದ್ರೆ ಮುಂದುವರ್ಸಿ, ಚೆನ್ನಾಗಿಲ್ಲ ಅಂದ್ರೆ ನಿಮ್ ತಾಯಿನಿಗೂ ನಮ್ ತಾಯಿನಿಗೂ ನೋಡ್ಬೇಡಿ. ಚೆನ್ನಾಗಿದೆ, ದೇವಣೆ ಚೆನ್ನಾಗಿದೆ, ಹೊಟ್ಟೆ ಹಿಡ್ಕೊಂಡು ನಕ್ಬಿಡ್ತೀರಾ ಸತ್ವಾಗ್ಲು. ನೋಡ್ತೀರಲ್ವಾ? ನೀವೊಂದ್ ಹತ್ತು ಜನ ಕೇಳಿದ್ರೆ ಎಷ್ಟಾಗುತ್ತೆ ಹೇಳಿ? ಹತ್ತು ಸಾವಿರ ಆಗುತ್ತೆ. ಹತ್ತು ಸಾವಿರ ಹತ್ತು ಜನ ಕೇಳಿದ್ರೆ ಆ ಇದು ಒರಿಜಿನಲ್. ಇದು ನೀವು ಮಾಡ್ಬೇಕಾ ಪ್ರಮೋಷನ್ನ? ನಮ್ ಪ್ರೊಡ್ಯೂಸರು ಕೀನ್ಯಾದಲ್ಲಿ ಕಷ್ಟಪಟ್ಟು ದುಡ್ದು, ನಮ್ ಕನ್ನಡಿಗರವರು ಪ್ರಶಾಂತ್ ಅವರು ಅಲ್ಲಿ ದುಡ್ದು ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದು ಈ ಸಿನಿಮಾಗೆ ತಂದು ದುಡ್ಡು ಹಾಕಿದ್ದಾರೆ. ನೋಡ್ತೀರಲ್ವಾ? ಇನ್ನೊಂದ್ಸರಿ ಡ್ಯಾನ್ಸ್ ಮಾಡ್ಬೇಕಾ ಮಾಡಕ್ಕಿನ್ ಜೊತೆ? ಬೇಡ.
ಹೌದೌದು ನೋಡಿ.